ಪೇಪರ್ ಇತ್ರಿ ಹದಿನಾರನೇ ತಾರೀಕು. ಹದಿನಾರನೇ ತಾರೀಕಿಗೆ ನಾನೇ ಬಿಡ್ಲಿಕ್ಕೆ ಹೋಗೀನಿ ರೀ. ನಾ ಬಿಡ್ಲಿಕ್ಕೆ ಹೋದ್ರೆ ಎಲ್ಲ ಪ್ಯಾಡು ಅವು ಓಲೆ ಅವೆಲ್ಲ ತೆಗಿಲಿಕ್ಕೆ ಹಚ್ಚಾರ. ಬೆಲ್ಟ್ ಎಲ್ಲ ತೊಗೊಂಡು ವಾಪಸ್ ಬಂದೀನಿ. ಒಣ ಒಂದು ಹಾಲ್ ಟಿಕೆಟು ಒಂದು ಪೆನ್ ಅಷ್ಟೇ ಒಯ್ದನ. ಇವತ್ತಿನ ದಿವಸ ಅನ್ನೋದು ನಿನ್ನ ನಾ ಊರಿಗೆ ಹೋಗಿದ್ದ, ಗಾಣಗಾಪುರಕ್ಕೆ ಹೋಗಿದ್ದ. ಹೆಂಗ ಮಗನೆಲ್ಲ ಹೋಗ್ತಾನ ತಂತ ನೀ ಹೋಗ್ಬಟ್ಟ ಅಂತ ಹೇಳಿ ಹೋಗಿದ್ದ. ಅವ್ರು ಜನಿವಾರ ನೋಡ್ಯಾರ, ಅದು ದಾರ ತೆಗಿ ಅಂದಾರ. ನಮಗೆ ತೆಗಿಲಿಕ್ಕೆ ಆಗಲ್ದಿದ್ದು ಪಪ್ಪ ಬೇಡ ಅಂದ್ರೆ ನಾ ತೆಗೆಯಲ್ಲ ಅಂದ. ನಾವು ತೆಗೆಲ್ಲ ಅಂದಿರ ಅವ್ರು ಅವ್ರು ಏನಂದಾರ, ಇಲ್ಲ ಇದು ತೆಗೆದ್ರೆ ನಿಂಗೆ ಎಂಟ್ರಿ ಕೊಡ್ತೀವಿ, ಇಲ್ದ್ರ ಕೊಡಲ್ಲ ಅಂತ ಅಂತಂದಾರ. ಕೊಡಲ್ಲ ಅಂತಂತಂದ್ರೆ ನಾ ಏನಂದ ಅಂದಿದ್ ಅವ ಏನಂದನ, ಇಲ್ಲ ತೆಗಿಲಿಕ್ಕೆ ಬರಲ್ದು, ಇಲ್ಲ ಇದು ಹಂಗೆ ಹೆಂಗೆ ತೆಗಿಲಿ, ಒಬ್ಬ ಪೊಲೀಸನಂತ ನೀ ಇದು ಮ್ಯಾಲ ಹೋಗಿ ಪಾಸೆ ಪಾಸೆ ಹಾಕೊಂಡ್ರೆ ಏನು ದಾರಾದ ಇದು ಅಂದ. ಇಲ್ಲ ತೆಗೆಲಿ ತೆಗೆಲ್ಲ ಸರ್, ಟೈಮ್ ಆಗ್ಲತ್ತದ್ರಿ, ಪ್ಲೀಸ್ ಬಿಡ್ರಿ, ಚೆಕ್ ಮಾಡಾರ ಬಿಡ್ರಿ ಸರ್ ಅಂತಂದು ಬೇಡ್ಕೊಂಡನ್ ಸರ್ ಅವ. ಬೇಡ್ಕೊಂಡ್ರೆ ಇಲ್ಲ ಇಲ್ಲ ಅದು ತೆಗೆದು ಬಂದ್ರೆ ಒಳಗೆ ಎಂಟ್ರಿ ಇಲ್ದರಿ ಇಲ್ಲ. ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲೇ ಫೈಟ್ ಮಾಡ್ಯಾನ ಸರ್ ಅವ. ಅವ್ರು ಕೇಳಿಲ್ಲ ಸರ್, ವಾಪಸ್ ಮನೆಗೆ ಬಂದ ಸರ್. ನಮಗೆ ನ್ಯಾಯ ಬೇಕು ನೋಡ್ರಿ ಸರ್, ಇದ್ರ ಬಗ್ಗೆ ಇದ್ರ ಬಗ್ಗೆ ನ್ಯಾಯ ಬೇಕ್ರಿ ಸರ್ ನಮ್ಗೆ. ಹೆಂಗೆ ಮಾಡ್ಬೇಕು ಹೇಳ್ರಿ ಸರ್ ಈಗ.
ಈಗ ಸರ್ಕಾರಕ್ಕೆ ಏನು ಕೇಳ್ತೀರಿ? ಈಗ ಒಂದು ವರ್ಷ ವೇಸ್ಟ್ ಆಗ್ಯದ.
ಸರ್ ಒಂದೇ ರೀ, ಈಗ ಒಂದು ವರ್ಷ ವೇಸ್ಟ್ ಆಗ್ಯದ್ರಿ ಸರ್ ಅವ್ನಿಗೆ. ಅವನಿಗೆ ಎಲ್ಲಾರ ಅಡ್ಮಿಷನ್, ಸಿ ಎಸ್ ಅಡ್ಮಿಷನ್, ದೊಡ್ಡ ಕಾಲೇಜ್ನ ಅಡ್ಮಿಷನ್ ಕೊಡ್ಬೇಕು ಸಿಗಬೇಕು, ಮತ್ತು ಅವ್ರ ಫೀಸ್ ಕಟ್ಬೇಕು, ಗೌರ್ಮೆಂಟ್ ಫೀಸ್ ಕಟ್ಬೇಕು ರೀ ಸರ್.
ಈ ಜನಿವಾರ ಒಂದಕ್ಕೆ ಅಂದ್ರ ಮತ್ತೆ ಎಲ್ಲರಿಗೆ ಎಲ್ಲರಿಗೆ ತೆಗಿ ಏನ್ರ ಅಂದ್ರ
ಒಂದು ಏ ಏ ಇಲ್ಲ ಇಲ್ಲ ಜನಿವಾರ ನಮ್ದು ಜನಿವಾರ ಒಂದಕ್ಕೆ ರೀ ಸರ್, ನಮ್ದು ಏನು ಅಂದಿಲ್ಲ ಸರ್, ಬಾಕಿಯವ್ರಿಗೆ ಏನು ಅಂದಿಲ್ಲ ಸರ್.
ಬಾಕಿಯರಿಗೆ ಏನಂದಿಲ್ಲ.
ಇದು ಒಂದೇ ದಾರನೇ ಒಂದೇ ಅವ್ರಿಗೆ ಇದಾಗ್ಯದ ನೋಡ್ರಿ ಸರ್. ಅವ್ನ ಲೈಫ್
ಮುಸ್ಲಿಂ ಮಹಿಳೆಯರು ಹಿಜಾಬ್ ಹಾಕೊಂಡು ಹೋಗ್ತಾರೆ.
ಹಿಜಾಬ ಹಾಕೊಂಡು ಹೋಗ್ತಾರೆ ಸರ್. ಅವರಿಗೆಲ್ಲ ಏನು ಮಾಡಿಲ್ರಿ ಸರ್ ಅವ್ರು. ಅವ್ರು ಹಾಕೊಂಡು ಹೋಗಲಕ್ಕ ಅವ್ರಿಗೆ ಏನು ಮಾಡ್ಯಾರೋ ಅವ್ರದವ್ರಿಗೆ ಬಿಟ್ಕೊಟ್ಟಾರಿ ಸರ್. ಖರೆ ನಮ್ದು ಇದಕ್ಕೆ ಒಂದು ದಾರಕ್ಕೆ ಹಿಂದೆ ಹಿಂಬಡಿ ಹತ್ತಾರ ನೋಡ್ರಿ ಸರ್. ಹತ್ತು ಇದು ನೀತಾ ಕುಲಕರ್ಣಿ. ಅದು ಜನಿವಾರ ಹಂಗೆ ತೆಗಿಲಿಕ್ಕೆ ಬರಲ್ರಿ ಸರ್. ಅದು ಅದು ಭಾಳ ಪವಿತ್ರವಾದ ಜನಿವಾರ ಸರ್. ಅದು ಅದು ನಮ್ದು ನಮ್ದು ಬ್ರಾಹ್ಮಣ ಇದ್ರಾಗ ಪದ್ಧತಿದಾಗ ಅದು ಸಂಧ್ಯಾ ವಂದನ ಮಾಡಿ ಅದು ಇದು ಮಾಡ್ಲಿಕ್ಕೆ ಬರ್ತದೆ ಸರ್. ಅದು ದಾರ ಅಲ್ಲ ಸರ್. ಅವ್ರು ಭಾಳ ಅಪಮಾನ ಮಾಡ್ಯಾರ ಸರ್. ಅದು ದಾರಕ್ಕನು ನನ್ನ ಮಗನಿಗೂ ಮಾಡ್ಯಾರ ನೋಡ್ರಿ ಸರ್. ನಮಗೆ ನ್ಯಾಯ ಬೇಕ್ರಿ ಸರ್. ಅದು ಬ್ರಹ್ಮ ಅಪಮಾನ ಆಗ್ಯದ ಸರ್. ಅದು ನಮಗೆ ನ್ಯಾಯ ಬೇಕು ನೋಡ್ರಿ ಸರ್. ಹ್ಯಾಂಗೆ ಮಾಡ್ತೀರಿ ನೋಡ್ರಿ ಸರ್. ನಮಗೆ ನ್ಯಾಯ ಕೊಡ್ಸ್ರಿ ಸರ್, ನಿಮ್ಮ ಮಾಧ್ಯಮದಿಂದ ನಮಗೆ ನ್ಯಾಯ.